ಓಂ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ವಿಚಾರದ ಬಗ್ಗೆ ಹೇಳೋದಾದರೆ ಶತ್ರುಗಳು ಮತ್ತು ದೃಷ್ಟಿದೋಷ ಅಂತ ಹೇಳ್ತೀವಿ ನಾವು. ಪ್ರತಿಯೊಂದು ಮನುಷ್ಯನಿಗೆ ಒಂದು ಯಾವುದೇ ಒಂದು ಕೆಲಸಗಳನ್ನ ಮಾಡ್ತಿರ್ತಾನೆ, ಉದ್ಯೋಗ ಇರ್ಬೋದು, ಬಿಸ್ನೆಸ್ ಇರ್ಬೋದು, ನಾನಾ ಒಂದು ಮಾಡೋ ಒಂದು ಕೆಲಸಗಳಿರ್ಬೋದು, ಬಂಧುಗಳಿರ್ಬೋದು, ಯಾರೇ ಇರ್ಬೋದು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಒಂದು ಶತ್ರು ಕಾಟ ಅನ್ನೋದು ಮತ್ತು ದೃಷ್ಟಿದೋಷ ಅನ್ನೋದು ಒಂದು ಸರ್ವೇ ಸಾಮಾನ್ಯವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ ಉದ್ಯೋಗ ಅಂತಲೇ ತಗೊಳ್ಳಿ. ನೀವು ತುಂಬ ಚೆನ್ನಾಗಿ ಒಂದು ಉದ್ಯೋಗ ಮಾಡ್ತಿರ್ತೀರ, ಒಂದು ಕಂಪ್ನಿಲಿ ಒಂದು ನೀವು ಒಂದು ವೆಲ್ ಎಂಪ್ಲಾಯ್ಡ್ ಆಗಿರ್ತೀರ, ಒಂದು ಒಳ್ಳೆ ಎಂಪ್ಲಾಯ್ ಆಗಿರ್ತೀರ, ಒಂದು ಕನಿಷ್ಠ ಪಕ್ಷ ಒಂದು 2-3 ವರ್ಷಗಳಿಂದ ನೀವೇ ಒಂದು ಬೆಸ್ಟ್ ಎಂಪ್ಲಾಯ್ ಆಗಿರ್ತೀರ. ಸೊ ಅಂಥವ್ರಿಗೆ ಒಂದು ಸಹಪಾಠಿಗಳಿಂದ ಒಂದು ದೃಷ್ಟಿದೋಷ ಅಂತ ಹೇಳ್ತೀವಿ ನಾವು. ಈ ಥರ ದೃಷ್ಟಿದೋಷ ಆಗೋದ್ರಿಂದ ನೀವು ಸಡನ್ನಾಗಿ ನೀವು ಎಷ್ಟು ನೀವು ಒಂದು ಉತ್ತುಂಗಕ್ಕೆ ಹೋಗಿರ್ತೀರೋ ಅಷ್ಟೇ ಒಂದು ಕೆಳಗಡೆ ಒಂದು ಬೀಳೋ ಒಂದು ಚಾನ್ಸ್ ಇರುತ್ತೆ. ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ ಬಿಸ್ನೆಸ್ಸಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಹಾಕಿದ ತಕ್ಷಣ ನೀವು ಒಂದು ಒಳ್ಳೆ ಇನ್ಕಮ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿ ಬೆಳ್ತಿರ್ತೀರ, ಯಾವುದೇ ಒಂದು ಪೈಪೋಟಿ ಇಲ್ಲದೆ ತುಂಬ ಚೆನ್ನಾಗಿ ಒಂದು ಹೋಗ್ತಾ ಇರ್ತೀರ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಒಂದು ಹಿತೈಷಿಗಳಿರ್ಬೋದು, ಅಕ್ಕಪಕ್ಕದಿರ್ಬೋದು, ಅಲ್ಲಿ ಒಂದು ದೃಷ್ಟಿ ದೋಷ ಅಥವಾ ನಿಮಗೆ ಒಂದು ಶತ್ರು ದೋಷ ಅಂತ ಹೇಳ್ತೀವಿ ನಾವು. ಈ ಒಂದು ಎರಡು ದೋಷಗಳು ನಿಮಗೆ ಬಿತ್ತು ಅಂತ ಹೇಳಿದ್ರೆ ನೀವು ಎಷ್ಟು ಒಂದು ಮುಂದಕ್ಕೆ ಹೋಗಿರ್ತೀರ ಅದೇ ರೀತಿ ಹಿಂದಕ್ಕೆ ಬರುವಂಥ ಚಾನ್ಸ್ಗಳು ತುಂಬ ಇರುತ್ತೆ. ಮತ್ತು ಒಂದು ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ತುಂಬ ಸುಖ ಶಾಂತಿ ಮತ್ತು ನೆಮ್ಮದಿಯಿಂದ ಜೀವನ ಮಾಡ್ತಿರ್ತಾರೆ. ಮತ್ತು ಈ ಒಂದು ನೆಮ್ಮದಿನ ಸಹಿಸಲಾರದೆ ನಿಮ್ಮ ಒಂದು ಬಂಧು ಮಿತ್ರಗಳಲ್ಲೇ ತುಂಬ ಸಾಕಷ್ಟು ಜನ ಒಂದು ಈ ಒಂದು ದೃಷ್ಟಿ ದೋಷದಿಂದ ಏನಾಗುತ್ತೆ, ಅವ್ರ ಮದುವೆ ಆದ ಕೆಲವೊಂದು ತಿಂಗಳಲ್ಲಿ ಒಂದು ಡೈವರ್ಸ್ ಪ್ರಾಬ್ಲಮ್ ತನಕ ಆಗ್ಬೋದು. ಆ ಥರ ಒಂದು ದೃಷ್ಟಿ ದೋಷಗಳು ನಿಮಗೆ ಕಾಡ್ತಾ ಇರುತ್ತೆ. ಮತ್ತು ಇನ್ನೊಂದು ಹೇಳಬೇಕಂತ ಹೇಳಿದ್ರೆ ಸಂತಾನದಲ್ಲಿ ಕೂಡ ಅಷ್ಟೇ, ನಿಮಗೆ ಎಷ್ಟೋ ವರ್ಷಗಳ ನಂತರ ನೀವು ಸಂತಾನದ ಸಮಸ್ಯೆಗಳನ್ನ ಅನುಭವಿಸ್ತಿರ್ತೀರ. ಏನೋ ಪಾಪ ಅಂತ ನೀವು ಒಂದು ಸಂತಾನದಲ್ಲಿ ನಿಮಗೆ ಒಂದು ಅನುಕರಣೆ ಆಗಿರುತ್ತೆ, ಬಟ್ ಆ ಒಂದು ಸಂತಾನದಲ್ಲೂ ಕೂಡ ಏನೋ ಒಂದು ಆಯ್ತಲ್ಲ ಇವರಿಗೆ ಒಂದು ಭಾಗ್ಯ ಆಯ್ತಲ್ಲ ಅಂದ್ಬಿಟ್ಟು ನಿಮ್ಮ ಒಂದು ಬಂಧು ಮಿತ್ರರೇ ನಿಮಗೆ ಒಂದು ದೃಷ್ಟಿದೋಷ ಹಾಕಿದ್ರೆ ಏನಾಗುತ್ತೆ, ಅಲ್ಲಿ ಅನಾರೋಗ್ಯ ಸಮಸ್ಯೆಗಳು ನಿಮಗೆ ಕಾಡ್ತಾ ಇರುತ್ತೆ. ಈ ಥರ ದೃಷ್ಟಿದೋಷಗಳು ನಿಮ್ಮ ಒಂದು ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯ. ಇದು ಒಬ್ಬ ಮನುಷ್ಯ ಬೆಳೀತಿದ್ದಾನೆ ಅಂತ ಹೇಳಿದರೆ ಯಾರೂ ಇರಲ್ಲ, ಅಕ್ಕಪಕ್ಕದ ಸಾಕಷ್ಟು ಜನ ನಿಮಗೆ ಒಂದು ದೃಷ್ಟಿದೋಷವನ್ನು ಹಾಕ್ತಾ ಇರ್ತಾರೆ. ಏನಪ್ಪ ಚೆನ್ನಾಗಿ ಬೆಳೀತಿದ್ದಾನೆ ಅಂದ್ಬಿಟ್ಟು ನಿಮಗೆ ಒಂದು ದೃಷ್ಟಿ ಹಾಕಿದ್ರೆ ಮುಗೀತು, ಅಲ್ಲೇ ಮುಗೀತು. ನೀವು ಸಾಕಷ್ಟು ಎಷ್ಟು ನೀವು ಮೇಲೆ ಹೋಗಿರ್ತೀರೋ ಅಷ್ಟೇ ನೀವು ಕೆಳಮಟ್ಟಿಗೆ ಬಂದು ಬೀಳಬೇಕಾಗುತ್ತೆ. ಮತ್ತು ನೀವು ಈ ಒಂದು ದೃಷ್ಟಿದೋಷ ಫಸ್ಟಿಗೆ ಹೇಳ್ಬೇಕಂತ ಹೇಳಿದರೆ ಒಂದು ದೇವರ ಕಣ್ಣಿಗೆ ಬರಬೇಕು, ಅಂದರೆ ದೇವರ ದೃಷ್ಟಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಬಟ್ ಮನುಷ್ಯರ ದೃಷ್ಟಿಗೆ ಯಾವತ್ತೂ ಬರೋಕ್ಕೆ ಹೋಗಬಾರ್ದು, ಆಯಿತಾ. ಈ ಒಂದು ದೃಷ್ಟಿದೋಷ, ಈ ಒಂದು ಎಷ್ಟೇ ನಿಮಗೆ ದೃಷ್ಟಿ ಆದರೂ ಕೂಡ, ಎಷ್ಟೇ ಒಂದು ಕಠಿಣವಾದ ದೃಷ್ಟಿದೋಷ ಆದರೂ ಕೂಡ ಈ ಒಂದು ಸಿಂಪಲ್ ಆದ ತಂತ್ರವನ್ನು ನೀವು ಮನೆಯಲ್ಲೇ ಮಾಡೋದ್ರಿಂದ ನಿಮ್ಮ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ದೃಷ್ಟಿದೋಷವನ್ನು ಮತ್ತು ಹಿತಶತ್ರುಗಳ ಕಾಟಗಳನ್ನು ನೀವು ದೂರ ಮಾಡ್ಕೋಬೋದು. ಏನಪ್ಪ ಆ ತಂತ್ರ ಅಂತ ಹೇಳಬೇಕಂತ ಹೇಳಿದ್ರೆ, ನಮ್ಮ ಒಂದು ಪೇಜಿಗೆ ಮೊದಲ ಬಾರಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಆದಷ್ಟು ಲೈಕ್ ಮಾಡಿ. ಸೊ ಈ ಒಂದು ಮನೆಯ ಒಂದು ಸಿಂಪಲಾದ ತಂತ್ರದ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಮೊದಲಿಗೆ 3 ವೀಳ್ಯದೆಲೆ ಒಂದು ತೊಗೋಬೇಕಾಗುತ್ತೆ.
3 ವೀಳ್ಯದೆಲೆ ತಗೊಂಡು ಆ ವೀಳ್ಯದೆಲೆಯಲ್ಲಿ ಓಂ ಶ್ರೀ ಶತ್ರು ವಿನಾಶಕಾಯೇ ನಮಃ ಅಂತ 3 ವೀಳ್ಯದೆಲೆ ಮೇಲೆ ಬರಿಬೇಕಾಗುತ್ತೆ. ಬರೆದು ಬಿಟ್ಟು ಒಂದು ಚಿಟಿಕೆಯಷ್ಟು ಅಥವಾ ಒಂದು ನಿಮಗೆ ಎಷ್ಟಾಗುತ್ತಷ್ಟು ಒಂದು ಕಲ್ಲುಪ್ಪನ್ನು ಆ ಒಂದು 3 ವೀಳ್ಯದಲ್ಲಿ ಸ್ವಲ್ಪ ಮಧ್ಯಭಾಗದಕ್ಕೆ ಹಾಕಿ ಅದನ್ನು ಒಂದು ದಾರದಿಂದ ಕಟ್ಬಿಟ್ಟು 3 ದಿನಗಳ ಕಾಲ ನಿಮ್ಮ ಮನೆಯಲ್ಲಿ ಇಟ್ಕೋಬೇಕಾಗುತ್ತೆ. ಆ 3 ದಿನ ಆದ ನಂತರ ನಿಮಗೆ ನೆಕ್ಸ್ಟು ಒಂದು ತುಪ್ಪವನ್ನು ತಗೊಂಡು ಆ ಒಂದು ಏನಿರುತ್ತೋ ಒಂದು ಕಲ್ಲುಪ್ಪು ಮತ್ತು ಆ ಒಂದು ವೀಳ್ಯದೆಲೆಯನ್ನು ಅದನ್ನು ಒಂದು ತುಪ್ಪದಿಂದ ಸುಡಬೇಕಾಗುತ್ತೆ. ಆ ಸುಟ್ಟ ನಂತರ ಬರುವ ಒಂದು ಕಪ್ಪುದಾದ ಒಂದು ಬೂದಿಯನ್ನು ನಿಮಗೆ ಎಷ್ಟು ದಿನ ಆಗುತ್ತೋ ಅಷ್ಟು ದಿನವೂ ನಿಮ್ಮ ಹಣೆಗೆ ಒಂದು ಧರಿಸೋದ್ರಿಂದ ನಿಮ್ಮ ಒಂದು ಶತ್ರುಗಳು ಏನಿರುತ್ತಾರೋ ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ ಮತ್ತು ದೃಷ್ಟಿದೋಷ ನಿಮಗೆ ನಿವಾರಣೆ ಆಗುತ್ತೆ. ಈ ಒಂದು ಸಿಂಪಲ್ ಆದ ತಂತ್ರವನ್ನು ನೀವು ಮನೆಯಲ್ಲೇ ಮಾಡೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ನಿಮ್ಗೆ ಏನು ದೃಷ್ಟಿದೋಷ ಆಗಿರುತ್ತೋ ಅದು ನಿಮಗೆ ನಿವಾರಣೆ ಆಗ್ತಾ ಇರುತ್ತೆ. ಅಂದರೆ ಒಂದು ಉದ್ಯೋಗದಲ್ಲಿ ನೀವು ಏಳಿಗೆಯನ್ನು ಕಾಣ್ತಿರ್ತೀರ ಮತ್ತು ಫೈನಾನ್ಷಿಯಲ್ ನಿಮಗೆ ಅಭಿವೃದ್ಧಿ ಕಾಣ್ತಾ ಇರ್ತೀರ. ಸಡನ್ನಾಗಿ ನಿಮ್ಮ ಬಿದ್ದ ಬಿಸ್ನೆಸ್ ಕೂಡ ನಿಮಗೆ ಏಳಿಗೆ ಆಗುತ್ತೆ. ಮತ್ತು ನೀವು ಸಾಕಷ್ಟು ಅಭಿವೃದ್ಧಿ ಆಗಬೇಕು ಅಂದ್ಕೊಂಡಿರ್ತೀರ, ಈ ಒಂದು ದೃಷ್ಟಿಗಳಿಂದ ನೀವು ಹಿಂದೆ ಬೀಳ್ತಿರ್ತೀರ, ಅಂಥವ್ರು ಕೂಡ ಒಂದು ಒಳ್ಳೆಯದಾಗುತ್ತೆ. ಯಾರು ದಂಪತಿಗಳಲ್ಲಿ ಒಂದು ಜಗಳ ಆಡ್ತಿರ್ತಾರೋ, ಸತಿಪತಿ ಕಲಹ ಆಗಿರ್ತಾರೋ ಅಂಥವ್ರು ಈ ಒಂದು ಕೆಲಸ ಮಾಡಿ ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ವಿಚಾರವಾಗಿ ಉಪಯೋಗಿಸ್ಕೋಬಾರ್ದು. ಒಂದು ಒಳ್ಳೆಯ ವಿಚಾರವಾಗಿ ನಿಮ್ಮ ದೃಷ್ಟಿ ಏನಾದ್ರು ಆಗಿದೆ ಅಂತ ಹೇಳಿದ್ರೆ ಆ ಒಂದು ಕಾರ್ಯಕ್ಕೆ ಮಾತ್ರ ಯೂಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕಿಂತ ಈ ಒಂದು ಸಣ್ಣ ತಂತ್ರವು ನಿಮ್ಮ ಕೈಯಲ್ಲಿ ಮಾಡಿ ಖಂಡಿತ ಒಳ್ಳೆಯದಾಗುತ್ತೆ. ಇದಕ್ಕಿಂತ ಮೇಲಾಗಿ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಸಮಸ್ಯೆಗಳಿತ್ತು ಅಂತ ಹೇಳಿದ್ರೆ, ಅಂದರೆ ಒಂದು ಗಂಡ ಹೆಂಡತಿ ಕಲಹ ಇರ್ಬೋದು, ಒಂದು ಡೈವರ್ಸ್ ಪ್ರಾಬ್ಲಮ್ ಇರ್ಬೋದು, ವಿವಾಹದಲ್ಲಿ ಸಮಸ್ಯೆ ಇರ್ಬೋದು, ಮತ್ತು ಇನ್ನೂ ಮುಂತಾದ ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಈ ಒಂದು ನಮ್ಮ ನಂಬರ್ಗೆ ಕರೆ ಮಾಡಿ. ಇದು ಇವತ್ತಿನ ವಿಚಾರವಾಗಿತ್ತು. ಹರಿ ಓಂ.